ಇಲ್ಲ, ಕೇಸರಿ ಧ್ವಜ ಹಾರಿಸೋರೆ ನಾವು. ಇವತ್ತಿಲ್ಲ ನಾಳೆ ಕೆಂಪು ಕೋಟೆ.
ಇನ್ನು ಈ ಕುರಿತಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ priyank kharge ಅವರು, ಮಾಜಿ ಸಚಿವರು, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನಮಸ್ಕಾರ ಸರ್. ಸರ್, ವಿವಾದಗಳು ಯಾವ್ದ್ಯಾವ್ದೋ ಹಂತಕ್ಕೆ ಹೋಗ್ತಾ ಇದೆ. ಈಗ ಇದ್ದಿದ್ದೇ ಏನೋ ಚರ್ಚೆ ಆಗ್ತಿದ್ದಿದ್ದೇ ಏನೋ, ಈಗ ತೆಗೆದುಕೊಂಡು ಹೋಗ್ತಾ ಇರುವಂತದ್ದೇ ಬೇರೆ ಲೆವೆಲ್ಗೆ. ಇವತ್ತು ನಾವು ಭಗವದ್ಧ್ವಜವನ್ನ ಎಲ್ ಬೇಕಾದ್ರೂ ಆರಿಸ್ತೀವಿ, ಅದು ರಾಷ್ಟ್ರಧ್ವಜ ಆದ್ರೂ ಆಗುತ್ತೆ ಅಂತ ಹೇಳಿಕೆ ಕೊಟ್ಬಿಟ್ರು ಈಶ್ವರಪ್ಪನವರು.
ಅದೇ ಬಹಳ ದುರ್ದೈವ. ಯಾಕಂದ್ರೆ ಇವತ್ತಿಂದಲ್ಲ ಇದು. ಆಕ್ಚುಲಿ ನೀವು ಸ್ವಲ್ಪ ಇತಿಹಾಸದ ಪುಟ ತೆಗೆದು ನೋಡಿದ್ರೆ ಬಿಜೆಪಿ ಅವರು ಇರ್ಬೋದು, RSS ಅವರು, ಅವರಿಗೆ ನಮ್ಮ ಸಂವಿಧಾನದಲ್ಲೂ ನಂಬಿಕೆ ಇರಲಿಲ್ಲ, ಮತ್ತೆ ನಮ್ಮ ರಾಷ್ಟ್ರಧ್ವಜದ ಬಗ್ಗೆ ಕೂಡ ಅವರಿಗೆ ಯಾವುದೇ ರೀತಿಯಾದಂತ ಗೌರವ ಇಲ್ಲ. ಆರ್ಗನೈಸರ್ ಅಂತ ಏನು ಅವ್ರದ್ದು ಮ್ಯಾಗಝೀನ್ ಇದೆ, RSS ಅವ್ರದ್ದು, ನವೆಂಬರ್ 30, 1949ರಲ್ಲಿ ಅವ್ರ ಎಡಿಟೋರಿಯಲ್ ನಲ್ಲಿ ಸಂವಿಧಾನವನ್ನ ರಿಜೆಕ್ಟ್ ಮಾಡ್ಬೇಕು, ನಾವು ಮನುಸ್ಮೃತಿನೇ ನಮ್ ಸಂವಿಧಾನ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದು ಅಧಿಕೃತವಾಗಿ ಅವ್ರದ್ದು ಹೇಳಿರೋದು. ಸೊ ಇದ್ರಲ್ಲಿ ಏನ್ ಆಶ್ಚರ್ಯ ಇಲ್ಲ.
ಸ್ಪೆಷಲಿ ಈಗ ಆಲ್ರೆಡಿ ಈ ಒಂದು hijab ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿವಾದ ಆಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ.
ಹೌದು,
ನಮ್ಮ ರಾಜ್ಯದಲ್ಲಿ ಯಾವ್ಯಾವ ರೀತಿಯಾಗಿ ವಿದ್ಯಾರ್ಥಿಗಳೇ ಕಲ್ಲು ತೂರಾಟ ಮಾಡುವಂತ ಹಂತಕ್ಕೆ ಬಂದಿದ್ದೀವಿ ಅನ್ನುವಂಥದ್ದನ್ನ ಗಮನಿಸ್ತಾ ಇದೀವಿ. ಇದು ದೊಡ್ಡ ಮಟ್ಟದಲ್ಲಿ ಆತಂಕ ಪಡಬೇಕಾಗಿರುವಂತ ವಿಚಾರ. ಇಂಥ ಸಂದರ್ಭದಲ್ಲಿ ಬೆಂಕಿ ತುಪ್ಪ ಸುರಿಯುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಒಬ್ಬರು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತವ್ರು.
ಇಲ್ಲ, ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಸ್ವಲ್ಪ ಇತಿಹಾಸನ ಗಮನಿಸಬೇಕು. ಇವ್ರು ಯಾವತ್ತು ರಾಷ್ಟ್ರಧ್ವಜ ಬಗ್ಗೆ ಪ್ರೀತಿ ಇರ್ಲಿಲ್ಲ. RSS ಅವರು ಇರ್ಬೋದು, ಬಿಜೆಪಿ ಅವರವ್ರದ್ದು ರಾಷ್ಟ್ರಧ್ವಜವನ್ನೇ ಒಪ್ಪಿರ್ಲಿಲ್ಲ. ಅವರು ಅಧಿಕೃತವಾಗಿ ಅವರ ಆರ್ಗನೈಸರ್ ನಲ್ಲಿ ಏನ್ ಮ್ಯಾಗಝೀನ್ ಇದೆ ಅದ್ರಲ್ಲಿ ಹೇಳಿದ್ದಾರೆ. ಈಗ RSS ಅವರು ನಮ್ಮ ಧ್ವಜ ಯಾವಾಗ ಹಾಕ್ತಿದ್ರು ಹೇಳಿ? ವಾಜಪೇಯಿ ಅವರು ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ. ಅಲ್ಲಿ ತನಕ ಅವರು ಧ್ವಜನೂ ಅವರು ಆಫೀಸ್ RSS ಅವರು ಆಫೀಸ್ ನಲ್ಲಿ ಹಾಕ್ತಿರ್ಲಿಲ್ಲ, ಗೊತ್ತಾ ತಮ್ಗೆ? ಅದಕ್ಕೆ ಇವರು ಯಾವಾಗ್ಲೂ ಮುಂಚೆಯಿಂದಾನು ಹೀಗೆ ಇದಾರೆ. ಇದರಲ್ಲಿ ನನಗೆ ಆಶ್ಚರ್ಯ ಆಗ್ತಾ ಇಲ್ಲ. ಆದ್ರೆ ಇವಾಗ ಯಾಕಂದ್ರೆ ಸ್ವಲ್ಪ ಪಾರ್ಲಿಮೆಂಟ್ ನಲ್ಲಿ ಹೆಚ್ಚು ಮೆಜಾರಿಟಿ ಇರೋದ್ರಿಂದ, ಇಲ್ಲೂ ಕೂಡ ಅಧಿಕಾರದಲ್ಲಿ ಇರೋದ್ರಿಂದ ಹೀಗೆಲ್ಲ ಮಾತಾಡ್ತಾ ಇದ್ರೆ. ಆದ್ರೆ ಅವರ ಮನಸ್ಸಿನಲ್ಲಿ, ಅವ್ರ ಇತಿಹಾಸದಲ್ಲಿ ಮುಂಚೆಯಿಂದಾನು ಇರೋದು ಇದು, ಇವಾಗಿಂದ ಅಲ್ಲ ಅದು.
ಸರ್, ಇರೋ ಪ್ರಶ್ನೆ ಇಷ್ಟೇ ಸರ್, ಒಬ್ಬರು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತ ಈಶ್ವರಪ್ಪನವರು ಈ ಸಂದರ್ಭದಲ್ಲಿ ಎಷ್ಟು ಸೂಕ್ಷ್ಮವಾಗಿ ಹೇಳಿಕೆಗಳನ್ನ ಕೊಡಬೇಕು, ಎಷ್ಟು ಜವಾಬ್ದಾರಿಯುತವಾಗಿ ಮಾತನಾಡಬೇಕು.
ಅವರು ನಮ್ಮ
ಅದರಲ್ಲೂ ಆ ಇಡೀ ಸರ್ಕಾರದಲ್ಲಿ ಅತ್ಯಂತ ಹಿರಿಯ ಸಚಿವರು ಅಂದ್ರೆ ಇವರೇ ಈಶ್ವರಪ್ಪನವರು. ಇಂಥವ್ರೇ ಈ ರೀತಿಯಾಗಿ ಹೇಳಿಕೆ ಕೊಟ್ಬಿಟ್ರೆ ಹೇಗ್ ಕಂಟ್ರೋಲ್ ಮಾಡೋದು, ಕಾನೂನು ಸುವ್ಯವಸ್ಥೆಯನ್ನು ಹೇಗ್ ಕಾಪಾಡ್ತಾರೆ ಇವರು ಅಂತ?
ಇದು ಆಕ್ಚುಲಿ ಇಷ್ಟು ಮಟ್ಟಕ್ಕೆ ಬೆಳಿಲೇಬಾರ್ದಾಗಿತ್ತು.
ಎಕ್ಸಾಕ್ಟ್ಲಿ.
ಕಳೆದ ಒಂದು ತಿಂಗಳಿಂದ ನಡೀತಾ ಇದೆ.
ಅವಾಗ ಸರ್ಕಾರದವ್ರು ಏನ್ ಕತ್ತೆ ಕಾಯ್ತಾ ಇದ್ರ? ಆ ಹೋಮ್ ಮಿನಿಸ್ಟರ್ ಅವರ ಜಿಲ್ಲೆನಲ್ಲೇ ಹಿಂಗೆಲ್ಲ ಆಗ್ತದೆ ಅಂದ್ರೂ ಇವ್ರು ಸುಮ್ನೆ ಇದಾರೆ. ಬೊಮ್ಮಾಯಿ ಸಾಹೇಬ್ರು ಯಾಕೆ ಇಷ್ಟೆಲ್ಲ ಅವಕಾಶ ಇದೆಲ್ಲ ಕೈ ಮೀರಿದ್ ಹೇಗೆ ಅಂತ ಯಾಕೆ ಪರಿಶೀಲನೆ ಮಾಡಿಲ್ಲ?
ಇವರ ಮಾತುಗಳು ಬರ್ಲಿಕ್ಕೆ ಕಾರಣ ಸರ್, ನಿನ್ನೆ DK Shivakumar ಅವರು ಕೊಟ್ಟಂತ ಆ ಒಂದು ಹೇಳಿಕೆ, ರಾಷ್ಟ್ರಧ್ವಜವನ್ನ ಕಿತ್ತೆಸೆದು ಭಗವಾ ಧ್ವಜವನ್ನ ಅಂದ್ರೆ ಹಿಂದೂ ಧ್ವಜವನ್ನ ತಂದು ಹಾರಿಸಿದ್ದು ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ ಈಶ್ವರಪ್ಪನವರು. ಇನ್ನೊಂದು, DK Shivakumar ಅವರು ಆ ರೀತಿಯಾಗಿ ಗೊತ್ತಿಲ್ಲದಂತ ವಿಚಾರವನ್ನ ಮಾತನಾಡಿದ್ದು ಸರಿ ಅಂತ ಅನ್ಸುತ್ತಾ?
ಇಲ್ಲ, ಅವ್ರು ಇಲ್ಲ, ರಾಷ್ಟ್ರ ಧ್ವಜದ ಕಂಬದ ಮೇಲೆ ಬೇರೆ ಯಾವ್ದಾದ್ರು ಧ್ವಜ ಹಾರ್ಬೋದಾ?
ಅಲ್ಲ ಸರ್, ಅಲ್ಲ, ಬಟ್ ಅವ್ರು ರಾಷ್ಟ್ರಧ್ವಜವನ್ನ ಕಿತ್ತೆಸೆದ್ರು ಅಂತ ಹೇಳಿದ್ರು.
ಇಲ್ಲ, ನಾನ್ ಕೇಳ್ತಾ ಇರೋದ್ ಪ್ರಶ್ನೆ ಈಗ, ಇಲ್ಲ, ರಾಷ್ಟ್ರ ಧ್ವಜದ ಕಂಬದ ಮೇಲೆ ಬೇರೆ ಯಾವ್ದಾದ್ರು ಧ್ವಜ ಹಾರದು ಒಪ್ಪಿಗೆನಾ ನಮಗೆ?
ಅಲ್ಲ, ಹೌದು, ಆರ್ಬಾರ್ದು.
ಅದು ಅವ್ರು ಒಪ್ಕೊಳ್ಳಿ. ಅವ್ರು ಹೇಳ್ಬೇಕು. ಇಲ್ಲ ನೋಡಿ, ಅವ್ರು ಹೇಳ್ಬೇಕಾಗಿತ್ತು, ಒಬ್ರು ಜವಾಬ್ದಾರಿಯುತ ಸ್ಥಾನಮಾನದಲ್ಲಿ ಇದ್ದವರು ಆ ಯುವಕರಿಗೆ ತಪ್ಪಾಗಿರ್ಬೋದಪ್ಪ, ಅವ್ರಿಗೆ ಗೊತ್ತಿಲ್ಲ ಏನು ರಾಷ್ಟ್ರಧ್ವಜದ್ದು ಮತ್ತೆ ಭಾಗವತದ ವ್ಯತ್ಯಾಸ ಗೊತ್ತಿಲ್ಲ, ನಾ ಕರ್ದು ಹೇಳ್ತೀನಿ, ಹಿಂಗೆಲ್ಲ ಆಗ್ಬಾರ್ದಾಗಿತ್ತು ಅಂತ ಸರ್ಕಾರದಲ್ಲಿ ಇರೋರು ಹೇಳ್ಬೇಕು. ಮಕ್ಳಿಗೆ ಮೊದ್ಲೇ 3 ವರ್ಷ ಎಜುಕೇಶನ್ ಇಲ್ಲ ಅಂತ ಈಗ ಏಪ್ರಿಲ್ ನಲ್ಲಿ ಇದು ಘೋಷಣೆ ಮಾಡಿದ್ದಾರೆ, ಎಕ್ಸಾಮ್ಗಳು ಘೋಷಣೆ ಮಾಡಿದ್ದಾರೆ. ಇವ್ರು ಅದು ಇದು ಬಿಟ್ಟು ಕೇಸರಿ ಶಾಲು, hijab, ನೀಲಿ ಶಾಲು ಇದೇ ನಡೆದಿದೆ ಚರ್ಚೆ ಹೊರತು ಅವ್ರ ಭವಿಷ್ಯದ ಬಗ್ಗೆ ಯಾರು ಕಾಳಜಿ ಇಲ್ಲ ಸರ್ಕಾರದಲ್ಲಿರೋರು.
SSLC, PUC exams.
ಇನ್ನ ನೀವ್ ಹೇಳ್ದಂಗೆ ಬೆಂಕಿಗೆ ತುಪ್ಪ ಹಾಕ್ತಾ ಇದಾರೆ ಇವರು. What are they doing? Are they even aware of ಇವ್ರು ಮಾಡ್ತಾ ಇರೋ ಕೆಲಸದಿಂದ
ಸಾಕಷ್ಟು ರಾಜಕೀಯ ವಿಚಾರಗಳು ತುಂಬಾ ವಿಕೋಪಕ್ಕೆ ಹೋಗಿದೆ, ಸಾಕಷ್ಟು ಚರ್ಚೆ ಆಗಿದೆ, ಕೆಸರು ಚಾಟ ನಡೆದಿದೆ. ಆದ್ರೆ ಇಂಥ ವಿಚಾರದಲ್ಲಿ, ಮಕ್ಕಳ ವಿಚಾರದಲ್ಲಿ ಇದು ಇನ್ನಷ್ಟು ಡ್ರ್ಯಾಗ್ ಆಗ್ತಿರುವಂತದ್ದನ್ನ ನೋಡಿದ್ರೆ ನಿಜಕ್ಕೂ ಆತಂಕ ಸರ್. ನಮ್ಗೆ ಶೇಮ್ ಅನ್ಸುತ್ತೆ ಇದನ್ನ ನೋಡ್ತಾ ಇದ್ರೆ.
ಅವರಿಗೆ ಮಕ್ಕಳ ಭವಿಷ್ಯದ ಬಗ್ಗೆ ಕಾಳಜಿ ಇಲ್ಲ. ಇವ್ರು ಇವತ್ತೇನು ಕೋಮದ ವಿಷ ಬೀಜವನ್ನ ಬಿತ್ತಾ ಇದಾರೆ, ಇದು ಇಡೀ ಒಂದು 4-5 ಜನರೇಷನ್ ನ ಹಾಳ ಮಾಡುತ್ತೆ ನೋಡಿ. ನಮಗೆ ಮತ್ತೆ ಬೇರೆ ಯಾವ್ದ್ಯಾವ್ದು ನಾವು ಇಸ್ಲಾಮಿಕ್ ಕಂಟ್ರೀಸಿಗೆ ಎಕ್ಸಾಂಪಲ್ ಕೊಟ್ಟು ಹೇಳ್ತಿರಲ್ಲ, ಆ ದಿಕ್ಕಿಗೆ ನಡೆಸ್ತಾ ಇದಾರೆ ಇವರು. ಏನ್ ಪಾಕಿಸ್ತಾನ್ ಮಾತಿದ್ರೆ ಪಾಕಿಸ್ತಾನ್ ಪಾಕಿಸ್ತಾನ್ ಅಂತಾರಲ್ಲ,
ಅದ್ರ ಜೊತೆಗೆ ಮತ್ತಷ್ಟು ಆತಂಕ ಪಡ್ಬೇಕಾಗಿರೋದು ಅಂದ್ರೆ hijab ವಿಚಾರ ಇತ್ತು, ಈಗ ಬಂದಿರುವಂತದ್ದು ರಾಷ್ಟ್ರಧ್ವಜದ ವಿಚಾರನೂ ಕೂಡ ಚರ್ಚೆ ಮಾಡುವಂತ ಹಂತಕ್ಕೆ ಹೋಗುವಂತದ್ದು ಮಾತ್ರ ದುರ್ದೈವ ಇಲ್ಲಿ. ಆ ವಿಚಾರವನ್ನ ಚರ್ಚೆ ಮಾಡ್ಬೇಕಲ್ಲ ನಾವು ಅನ್ನುವಂಥದ್ದೇ ದುರ್ದೈವ ಇಲ್ಲಿ.
that is what I am. ಅವ್ರು ನೋಡಿ 52 ವರ್ಷ ಬೇಕಾಗಿತ್ತು ರಾಷ್ಟ್ರಧ್ವಜನ ಹಾರಿಸ್ಲಿಕ್ಕೆ RSS ಅವರಿಗೆ. ಅವ್ರು ಇವ್ರು ಆ ಒಂದು ಸಂಸ್ಥೆಯಿಂದ ಬಂದವರಲ್ವಾ, ಮತ್ ಇವ್ರಿಗೆ ಏನ್ ಕಾಳಜಿ ಇರುತ್ತೆ?
ಹ್ಮ್ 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 hmm
Why will they respect our national flag?
Hmm hmm
Chance ಕೊಟ್ರೆ ನ್ಯಾಷನಲ್ ಫ್ಲಾಗ್ ಚೇಂಜ್ ಮಾಡ್ತಾರೆ, ಸಂವಿಧಾನನೂ ಚೇಂಜ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ದುರ್ದೈವ ಏನಪ್ಪಾ ಅಂದ್ರೆ, ಇಂಥ ಒಬ್ಬ ಸೀನಿಯರ್ ವ್ಯಕ್ತಿ ಕ್ಯಾಬಿನೆಟ್ ನಲ್ಲಿ ಇರುವಂತವ್ರು ಇವತ್ತು ಇದನ್ನ ಶಮನ ಮಾಡ್ಬಿಟ್ಟು ಯುವಕರ ಭವಿಷ್ಯವನ್ನ ಒಂದು ಏನು ಅದು ಯುವಕರ ಭವಿಷ್ಯವನ್ನು ಮಾಡೋದ್ ಬಿಟ್ಟು ಇಂಥ ಹೇಳಿಕೆಯಿಂದ ಇನ್ನ ಹೆಚ್ಚು ಏನೋ ಉರಿಯೋ ಬೆಂಕಿಗೆ ತುಪ್ಪ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
That is the most tragedy.
hmm hmm Okay okay, thank you sir. News 18 ಜೊತೆ ಮಾತನಾಡಿದ್ದಕ್ಕೆ priyank kharge ಅವರು. News 18 ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಈಶ್ವರಪ್ಪನವರ ಹೇಳಿಕೆಯನ್ನ ಖಂಡಿಸಿ.